ನಮಸ್ಕಾರ ಫ್ರೆಂಡ್ಸ್, ನಾನು ಶುಭ ಮಾತಾಡ್ತಾ ಇರೋದು my YouTube channel. ಇವತ್ತು ಮಧ್ಯಾಹ್ನ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಮಕ್ಕಳು ಆಟ ಆಡ್ತಾ ಇದ್ದಾರೆ, ಹಾಗೆ ನೋಡಿಕೊಂಡು. ಸೊ ಸಾಂಬಾರು ಅಡುಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ತಾ ಇದ್ದೀನಿ. ಇವತ್ತು ಒಣಕಾಳಿದ್ವು, ಸೊ ಅಲಸಂಡೆ ಕಾಳು ಊರಿಂದ ಕೊಟ್ಟು ಕಳಿಸಿದ್ರು ನಮ್ಮ ಅತ್ತೆ ಅವರು. ಸೊ ಅದು ಹಾಕ್ಬಿಟ್ಟು ಬಸ್ಸಾರು ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಏನಿಲ್ಲ ನೋಡಿ, ಯಾವ ರೀತಿ ಮಾಡೋದಂತ ನಿಮಗೆ ಹಾಗೆ ತೋರಿಸ್ತಾ ಇದ್ದೀನಿ. ಸೊ ಒಂದ್ಸಾರಿ ವಾಚ್ ಮಾಡಿ ನೋಡಿ. ಕಾಳೆಲ್ಲ ಈ ರೀತಿ ಚೆನ್ನಾಗಿ ರೆಡಿಯಾಗಿದೆ. ತೊಳ್ಕೊಬೇಕು ಚೆನ್ನಾಗಿ, ಸ್ವಲ್ಪ ತೊಳೆದ್ಬಿಟ್ಟು ಇವಾಗ ಕುಕ್ಕರ್ ಇಟ್ಟಿದ್ದೀನಿ ತೊಳೆದ್ಬಿಟ್ಟು. ಸೊ ಈ ಕಾಳನ್ನ ಇದ್ರೊಳಗಡೆ ಸೇರಿಸ್ಕೊತಾನೆ. ಒಣಕಾಳು ಸ್ವಲ್ಪ ಸುಮ್ಮನೆ ತೊಳೆದಿದ್ದೀನಿ ಅಷ್ಟೇ, ನೆನೆಸಿಲ್ಲ. ಅದು ನೆನೆಸಿದ್ರು ನಡೆಯುತ್ತೆ. ಸೊ ನಾನು ಹಾಗೆ ಒಂದು 5-6 ಕೂಗಿಸ್ಕೊತೀನಿ, ಹಾಗಾಗಿ ಚೆನ್ನಾಗಾಗುತ್ತೆ. ಒಂದು ಚಂಬು ನೀರು ಹಾಕ್ಕೊತಾ ಇದ್ದೀನಿ ನೋಡಿ. ನೀರು ಹಾಕ್ಕೊಂಡಿದ್ದೀನಲ್ಲ ಇವಾಗ ಒಂದು ಚೆಂಬು. ಸೊ ಇದಕ್ಕೆ ಒಂದು ಸ್ಪೂನ್ ಉಪ್ಪು ಹಾಕ್ಕೊತೀನಿ. ಇವಾಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. 5 ವಿಷಲ್ ಕೂಗ್ಸಿದ್ರೆ ತುಂಬ ಚೆನ್ನಾಗಿ ಕಾಳು ಬೆಂದೋಗಿರುತ್ತೆ. ಇದನ್ನು ರೆಡಿ ಮಾಡ್ಕೋಬೇಕಾಗುತ್ತೆ. ಸೊ ಕಾಳು ನೆನೆಸಿನೂ ಕೂಡ ಮಾಡ್ಬೋದು. ನಾನು ಕುಕ್ಕರ್ ಕೂಗೋದ್ರೊಳಗಡೆ ಸ್ವಲ್ಪ ಕಾಯಿ ಬೆಳ್ಳುಳ್ಳಿ ಎಲ್ಲ ರೆಡಿ ಮಾಡ್ಕೊತೀನಿ. ಇವಾಗ ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಏನಿದೆಯೋ ಅದೆಲ್ಲನ ಸುಲ್ಕೊಂಡು ರೆಡಿ ಮಾಡ್ಕೊತೀನಿ. ಇವಾಗ ಬೆಳ್ಳುಳ್ಳಿ ಎಲ್ಲ ಸುಲ್ಕೊಂಡು ಇಟ್ಕೊತೀನಿ ಫ್ರೆಂಡ್ಸ್. ಇವಾಗ ಕಾಳೆಲ್ಲ ಬೆಂದಿದೆ. ಸೊ ನೋಡಿ, ಇವಾಗ ಕಾಳೆಲ್ಲ ಬೆಂದಿದೆ ಈ ರೀತಿ ನೋಡಿ. ಒಣಕಾಳಲ್ವಾ, ಹಾಗಾಗಿ ಒಂದು 6 ಕೂಗ್ಸಿದ್ದೀನಿ, ಚೆನ್ನಾಗಿ ಬೆಂದಿದೆ. ಇಷ್ಟಾದರೆ ಸಾಕಾಗುತ್ತೆ. ಇವಾಗ ಮಿಕ್ಸ್ ಮಾಡ್ಕೊಳೋದಕ್ಕೆ ಒಂದು ಚೋಟ ಹಾಕ್ಕೊತಾ ಇದ್ದೀನಿ, ಸಾಂಬಾರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ನೋಡಿ, ಸ್ವಲ್ಪ ಕಾಯಿ ತುರಿದಿದ್ನೆಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ ಕಟ್ ಮಾಡಿಕೊಂಡು. ಹಾಗೆ ಸ್ವಲ್ಪ ಜೀರಿಗೆ ಹಾಕ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಬೆಳ್ಳುಳ್ಳಿನ ಇಟ್ಕೊಂಡಿದ್ದೆ, 4-5 ಹಾಕ್ಕೊತಾ ಇದ್ದೀನಿ, 4-5 ಇಲ್ಕು. ಹಾಗೆಯೇ ಖಾರದ ಪುಡಿನ ಹಾಕ್ಕೊತಾ ಇದ್ದೀನಿ ಅರ್ಧ ಸ್ಪೂನು. ಇದೆಲ್ಲ ಹುರ್ಕೊಂಡು ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಮೆಣಸಿನ್ಕಾಯಿ ಜೊತೆಗೆ, ಒಣಮೆಣ್ಸಿನ್ಕಾಯಿ ಜೊತೆಗೆ. ಸೊ ನಾನು ಮೆಣಸಿನ್ಕಾಯಿ ಇರಲಿಲ್ಲ ಅಂತ ಹೇಳ್ಬಿಟ್ಟು ನಾನೀಗ ಖಾರದ ಪುಡಿ ಹಾಕ್ಕೊಂಡು ಈ ರೀತಿ ಹಾಗೆ ರೆಡಿ ಮಾಡ್ಕೊತಾ ಇದ್ದೀನಿ ರುಬ್ಬಕ್ಕೆ. ಹಾಗೆ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಇಷ್ಟು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ರೆಡಿಯಾಗುತ್ತೆ. ನೋಡಿ, ಈ ರೀತಿ ರೆಡಿಯಾಗಿದೆ ರುಬ್ಬಿರೋದು. ಇವಾಗ ಒಗ್ಗರಣೆ ಮಾಡ್ತೀನಿ ಸಾಂಬಾರನ್ನ. ನೋಡಿ, ಹಾಗೆ ಕಾಳೊಂದು ಕಡೆ ಮತ್ತು ರಸ ಒಂದು ಕಡೆ ಎಲ್ಲ ಸೇರಿಸ್ಕೊಂಡಿದ್ದೀನಿ. ಈ ರಸನ ಇದ್ರೊಳಗಡೆನೇ ಸೇರಿಸ್ತೀನಿ ಸಾಂಬಾರೊಳಗೆ. ಕುಕ್ಕರ್ ಈಗ ಸ್ಟವ್ ಮೇಲೆ ಇಟ್ಟಿದ್ದೀನಿ ಕಾಯಲಿಕ್ಕೆ. ಸೊ ಅದಕ್ಕೆ ಸ್ವಲ್ಪ ಸುಮ್ಮನೆ ಈ ರಸನ ಕಾಯಲಿಕ್ಕಿಟ್ಟು ಈ ರೀತಿ ಹಾಕ್ತಾ ಇದ್ದೀನಿ. ನೋಡಿ, ಇವಾಗ ಕುದೀತಾ ಇದೆ. ಸೊ ಈ ರಸದ ನೀರೆಲ್ಲನ ಇದರೊಳಗಡೆ ಸೇರಿಸ್ಕೊತಾ ಇದ್ದೀನಿ. ಸೊ ಇವಾಗ ಸಾಂಬಾರು ರೆಡಿಯಾಗಿದೆ, ಸ್ವಲ್ಪ ಕುದಿಬೇಕು. ಹಾಗೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಬಿಸಿ ಬಿಸಿ ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ. ಕಾಳು ಕೂಡ ಒಗ್ಗರಣೆ ಮಾಡ್ಕೋಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಕೊಡಿ. Thank you friends, watch ಮಾಡಿದ್ದಕ್ಕಾಗಿ thank you.
ಸೊ ನಾನು ಮತ್ತೆ ಹಬ್ಬದ ದಿನ ಬೆಳಗ್ಗೆಯಿಂದ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಇವಾಗ ಸೊ ಗೌರಿ ಹಬ್ಬ ಆಗಿರೋದ್ರಿಂದ ಮನೆಯೆಲ್ಲ ರೆಡಿ ಮಾಡಿಬಿಟ್ಟು ಬಾಗಿಲೆಲ್ಲ ಪೂಜೆ ಮಾಡ್ತಾಯಿದ್ದೀನಿ. ಇವಾಗ ಹೊರಗಡೆ ದೇವರೆಲ್ಲ ಒಳಗಡೆನೂ ಕೂರಿಸಿದ್ವಿ. ಸೊ ಇವಾಗ ಕಳಸದ ಚಂಬಿಗೆ ಸ್ವಲ್ಪ ಬ್ಲೌಸ್ ಇತ್ತು ಒಂದು, ಆ ಬ್ಲೌಸನ್ನು ರೆಡಿ ಮಾಡಿ ಹಾಗೇ ಲಕ್ಷ್ಮಿ ಥರ ಕೂರಿಸಿದ್ದೀನಿ ಕಳಶಕ್ಕೆ ರೆಡಿ ಮಾಡಿ. ಇವಾಗ ಗೌರಿ ಹಬ್ಬನ ಈ ರೀತಿ ಸಿಂಪಲ್ಲಾಗಿ ನಾನು ರೆಡಿ ಮಾಡ್ಕೊಂಡಿದ್ದೆ. ಇನ್ನು ಪಾಪು ಎಲ್ಲ ರೆಡಿಯಾಗಿದ್ದರು, ನಾನು ಕೂಡ ರೆಡಿಯಾಗಿದ್ದೆ. ಸೀರೆ ಏನೂ ಹಾಕಿರಲಿಲ್ಲ, ಬರೀ ಡ್ರೆಸ್ ಅಷ್ಟೇ ಹಾಕ್ಕೊಂಡಿದ್ದೆ. ಇನ್ನು ಮಗಳು ಕೂಡ ಸ್ನಾನ ಮಾಡ್ಕೊಂಡು ಕೂತ್ಕೊಂಡಿದ್ಲು ಹಾಗೇ. ಇನ್ನು ನಮ್ಮ ಮನೆಯವರು ಪೂಜೆ ಮಾಡ್ತಾಯಿದ್ರು. ಇನ್ನು ಬೆಳಗ್ಗೆನೇ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಸೊ ಇದಾದ ನಂತರ ನಾನು ತಿಂಡಿ ಏನೂ ರೆಡಿ ಮಾಡಿಲ್ಲ, ತಿಂಡಿಗೆ ಇವಾಗ ರೆಡಿ ಮಾಡ್ಕೋಬೇಕು ಹೋಗ್ಬಿಟ್ಟು. ಮೊದಲು ಪೂಜೆಗೆ ರೆಡಿ ಮಾಡಿ ಪೂಜೆ ಮುಗಿಸ್ಕೊಳ್ಳೋಣ ಅಂತೇಳಿ ಈ ರೀತಿ ಸಿಂಪಲ್ಲಾಗಿ ಹಣ್ಕಾಯಿ ಹಾಕಿ ಪೂಜೆ ಮಾಡಿದ್ದೀನಿ, ಬಾಗಿನ ಇಕ್ಬಿಟ್ಟು. ಸೊ ನೋಡಿ ಇವಾಗ ತಿಂಡಿಗೆ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೀನಿ. ಬೇಗನೆ ಆಗಬೇಕಂತೇಳಿ ಟೈಮ್ ಆಗಿತ್ತು, ಆವಾಗಲೇ 10:30 ಆಗಿತ್ತು. ಹಾಗಾಗಿ ಉಪ್ಪಿಟ್ಟಾದರೆ ಬೇಗ ಆಗುತ್ತೆ ಅಂತೇಳಿ ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ತರಕಾರಿ ಏನೂ ಹಾಕಿಲ್ಲ, ಸೊ ಕಡಲೆಬೇಳೆ ಹಾಕ್ಬಿಟ್ಟು ಸೊ ಹಾಗೆ ಸುಮ್ಮನೆ ಒಗ್ಗರಣೆ ಕೊಟ್ಟಿದ್ದೀನಿ ಸಿಂಪಲ್ಲಾಗಿ. ಸೊ ಇನ್ನು ಉಪ್ಪಿಟ್ಟಿನೂ ರೆಡಿಯಾಗಿತ್ತು. ಇದ್ರ ಜೊತೆಗೆ ಸೊ ಸ್ಯಾಲಡ್ಗೆ ಅಂತ ಹೇಳ್ಬಿಟ್ಟು ನಾನು ಸೌತೆಕಾಯಿನ ರೆಡಿ ಮಾಡ್ಕೊತಾ ಇದ್ದೀನಿ ತಿನ್ನೋದಕ್ಕೆ. ನೋಡಿ ಈ ರೀತಿ ಸೌತೆಕಾಯಿ ಮತ್ತು ಕಾಳಿತ್ತು, ಹೆಸರು ಕಾಳು ಮೊಳಕೆ ಕಟ್ಟಿರೋದು. ನಮ್ಮ ಮನೇಲಿ ಇದು ಯಾವಾಗಲೂ ಇದ್ದೇ ಇರುತ್ತೆ ಕಾಳು ಮತ್ತು ಸೌತೆಕಾಯಿ ಎಲ್ಲನ. ಹಾಗಾಗಿ ನಾವು ತಿನ್ನೋದಕ್ಕೆ ಅಂತ ರೆಡಿ ಮಾಡ್ಕೊತಾನೆ ಇರ್ತೀವಿ. ಇನ್ನು ಸ್ವಲ್ಪ ಕಾಯಿ ತುರಿ ಉಪ್ಪು ಸೇರಿಸ್ಬಿಟ್ಟು ಇವಾಗ ಎಲ್ಲ ಕಲಸಿಟ್ಕೊತಾ ಇದ್ದೀನಿ. ಒಂದು ಕಡೆ ಉಪ್ಪಿಟ್ಟು ರೆಡಿಯಾಗಿದೆ, ನಿಮ್ಮ ಮಕ್ಕಳೆಲ್ಲ ರೆಡಿಯಾಗಿದ್ದಾರೆ. ನನ್ನ ದೊಡ್ಡ ಮಗಳು ಇವಾಗ ಎದ್ದಿದ್ಲು, ಅವಳು ಕೂಡ ಸ್ನಾನ ಮಾಡಿಸಿದ್ದೀನಿ, ಅವಳು ರೆಡಿಯಾಗಿದ್ದಾಳೆ. ಇನ್ನೆಲ್ಲರ ಜೊತೆಗೆ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಸೊ ನನ್ನ ಮಗ ಕೂಡ ಆಟ ಆಡ್ಕೊತಾ ಇದ್ದ, ಅವ್ನಿಗೆ ಅಲ್ಲೇ ತಿನ್ನಿಸಿದ್ದೆ, ಅವನು ಕೂಡ ಊಟ ಮಾಡಿಕೊಂಡು. ಇನ್ನು ನನ್ನ ಮಗಳು ರೆಡಿಯಾಗಿದ್ಲು, ಅವಾಗ ಸ್ನಾನ ಮಾಡ್ಕೊಂಬಿಟ್ಟು ಇನ್ನು ಎಲ್ಲರಿಗೂ ತಿಂಡಿ ಮಾಡಿಕೊಂಡು ನನ್ನ ಕೆಲಸ ಮುಗಿಸ್ಕೊತೀನಿ. ಓಕೆ ಫ್ರೆಂಡ್ಸ್, ಇವಾಗ ನಮ್ಮ ಮನೆಯವರು ಡ್ಯೂಟಿಗೆ ಹೋಗ್ತಾರೆ, ಅವರು ಕೂಡ ರೆಡಿಯಾಗಿದ್ದಾರೆ. ಅವರು ಇವಾಗ ಟಿಫನ್ ಮಾಡಿಕೊಂಡು ಹೊರಡ್ತಾರೆ ಇನ್ನೇನು. ಸೊ ನಾನು ಇನ್ನೊಂದು ವೀಡಿಯೋದೊಂದಿಗೆ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಕೊಡಿ. ಹಾಗೆ ಹೊಸ್ದಾಗಿ ಯಾರೆಲ್ಲ ಚಾನಲ್ನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ ಫ್ರೆಂಡ್ಸ್. ವಾಚ್ ಮಾಡಿದ್ದಕ್ಕಾಗಿ ಧನ್ಯವಾದಗಳು. Thank you friends, bye, take care.